ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತುಂಬಾನೇ ಕಷ್ಟ ಇದ್ದಾರೆ ಎರಡೇ ನಿಮಿಷದಾಗಿ ಇವತ್ತು ಈ ಸಾಂಗ್ ರಿಲೀಸ್ ಮಾಡಿಕೊಟ್ಟಂತ ನಾನು ಹೆತ್ತತಾ ಇಲ್ಲ ಆದ್ರೆ ತಾಯಿಗಿಂತ ಹೆಚ್ಚು ಸುಮ್ಮನಿಗೆ ನಾನು ಯಾವತ್ತಿ ಚಿರುಣಿ ಯಾಕಂದ್ರೆ ಇಲ್ಲಿ ಬಂದು ನಮ್ಮ ಸಾಂಗ್ ರಿಲೀಸ್ ಮಾಡಿಕೊಟ್ರು ಕ್ಯಾಟರ್ ಬಗ್ಗೆ ತುಂಬಾ ಒಳ್ಳೆ ಮಾತಾಡಿದ್ರು ಸುಮ್ಮನಿಗೆ ನಿಮ್ ಪ್ರೀತಿ ನಿಮ್ ಪ್ರೋತ್ಸಾಹ ಆಶೀರ್ವಾದ ಬೆಂಬಲ ಸದಾ ಹೀಗೆ ಇರಲಿ ನಿಮ್ ಸೇವೆ ಮಾಡೋ ಅವಕಾಶ ಇನ್ನೂ ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ ಹಾಗೇನೆ ನಮ್ಮ ಗಾಡಿಗ ರವಿಯವರು ಇರ್ಬೋದು ಎಮ್ ಎಲ್ ಎ ಸಾಹೇಬರು ಅವ್ರಿಗೂ ಕೃತಜ್ಞತೆಗಳು ಹಾಗೆ ನಮ್ಮ ಹಿಂಡವಾಳ ಸಚ್ಚಿದಾನಂದ ಅವ್ರಿಗೂ ತುಂಬಾ ಥ್ಯಾಂಕ್ಸ್ ಆಮೇಲೆ ನಮ್ಮ ಉದಯ್ ಕೂಡ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ನಾನೀಗ ಜಾಸ್ತಿ ಮಾತಾಡಲ್ಲ ಯಾಕಂದ್ರೆ ಎಲ್ಲರೂ ಮಾತಾಡಿದರೆ ನಿಮ್ದಲ್ಲೂ ಪೋರ್ ಆಗಿರುತ್ತೆ ತಪ್ಪಾಗುತ್ತೆ ಸಿನಿಮಾದ ಪ್ರತಿ ಒಬ್ಬರು ಒಬ್ಬ ಟೆಕ್ನಿಷಿಯನ್ ಇಂದ ಹಿಡಿದು ಒಬ್ಬ ಕಲಾವಿದನ ತನಕ ಎಲ್ಲರ ಶ್ರಮ ಇದ್ರಲ್ಲಿದೆ ಈ ಸಿನಿಮಾ ಯಾವುದೇ ಒಂದು ಆಡಂಬರದ ಸಿನಿಮಾ ಅಲ್ಲ ನಾನು ಈಗಲೇ ಹೇಳ್ಬಿಡ್ತೀನಿ ಇರೋ ಚೆನ್ನ ಇರೋ ಚೆನ್ನ ಇವತ್ತು ನಾವು ಕೇಳಕ್ ಬಂದಿರೋದು ಇಷ್ಟನೇ ನಾನು ಅವತ್ತು ಹೇಳೋದು ಇವತ್ತು ಹೇಳೋದು ಈ ಹಸಿರು ಶಾಲೆಗೆ ಎಷ್ಟು ಪವರ್ ಇದೆ ಅಂತ ನಿಜವಾಗ್ಲೂ ನಾವು ತೋರ್ಸಕ್ಕೆ ಬಂದಿರೋದು ಇವತ್ತು ರೈತರ ದಿನಾಚರಣೆ ಆದ್ರೆ ಇಲ್ಲೂ ಕೂಡ ಹೇಳ್ತೀನಿ ದಯಮಾಡಿ ರೈತರ ಅಯ್ಯೋ ಪಾಪನ ಕೇಳ್ಬೇಡ್ರಿ ಅವ್ರಿಗೆ ಸಿಂಪತಿ ಬೇಕಾಗಿಲ್ಲ ನ್ಯಾಯವಾದ ಬೆಲೆ ಕೂಡ್ಕೊಂಡ್ರಿ ಸಾಕವಲ್ಲ ಒಬ್ಬ ರೈತ ಎಷ್ಟು ಮುಖ್ಯ ಆಗ್ತಾನೆ ಅನ್ನೋದಕ್ಕೆ ಪ್ರತಿಯೊಬ್ರು ಯಾರ್ಯಾರಿಗೆ ಜಾಗ ಇಟ್ಕೊಂಡಿದ್ದೀರಾ ಇವತ್ತೆಲ್ಲ ಕೋಟಿ ಕೋಟಿಗಟ್ಟಲೆ ಅದಕ್ಕೆ ಬೆಲೆ ಬಂದಿದೆ ದಯವಿಟ್ಟು ಮಾರ್ಕೊಡೋಕ್ ಹೋಗ್ಬೇಡಿ ಇವತ್ತು ಜಾಗಗಳು ಮಾರ್ಕೋಬಿಟ್ರೆ ನಾಳೆ ಜಾಗ ಸಿಗಲ್ಲಣ್ಣ ಅಕ್ಕಿ ಬೆಳೆ ಹಾಕಲ್ಲ ಕೆಟ್ಟ ಕೆಲ್ಸ ಬೆಳ್ಕೊಳಕ್ಕೂ ಜಾಗ ಇರಲ್ಲ ಸೊ ಆದ್ರಿಂದ ದಯಮಾಡಿ ರೈತರಿಗೆ ತಮ್ಮ ನ್ಯಾಯವಾದ ಬೆಲೆನ ಕೊಡ್ರಿ ರೈತನ ತುಂಬಾ ಗೌರವ ಕೊಡಿ ಯಾಕಂದ್ರೆ ಈಗ ನಾವು ಕಾಲ ಓಡೋದಲ್ಲ ನಿಜವಾಗ್ಲೂ ರೈತ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಎಲ್ಲಾರ ಮನೇಲೂ ಒಂದು ಚಾಪರ್ ಇರ್ತದೆ ಅವ್ರ ಆ್ಯಕ್ಚುಲಿ ಹೆಲ್ಮೇಲೆ ಮೇಲೆ ಓಡೋದು ಬರೀ ಕಾಯಿಲೆ ಓಡಾಡ್ಬೋದು ಹೌದು ಅಲ್ಲೋ ಇವತ್ತು ಈ ಸಿನಿಮಾ ಬಂತು ನೀವೆಲ್ಲ ಸಪೋರ್ಟ್ ಕೊಟ್ಟಿದ್ದೀರ ಆಯ್ತು ಐವತ್ತಾರು ಸಿನಿಮಾ ಆಗೋಯ್ತು ನಮಗೂ ವಯಸ್ಸು ಆಗ್ತಾ ಇದೆ ನೋಡ್ಕೊಳ್ಳೋಣ ನಲವತ್ತೇಳು ವರ್ಷ ಆಗಬೇಕಪ್ಪ ಆದರೆ ಇವತ್ತು ಇಲ್ಲಿಗೆ ನಮ್ಮ ಚಿತ್ರರಂಗದ ತುಂಬ ದೊಡ್ಡ ದೊಡ್ಡ ಕಲಾವಿದರು ಹೀರೋಗಳು ನಮ್ಮ ಹೀರೋಗಳು ನಮ್ಮ ಕನ್ನಡ ಚಿತ್ರರಂಗದ ಹೀರೋಗಳು ಅದು ನಮ್ಮ ಟೈಗರ್ ಆಗ್ಬೋದು ಯಶಸ್ಸೂರ್ಯ ಆಗ್ಬೋದು ಚಿಕಾಣ ಆಗ್ಬೋದು ಸಾಯಿದ್ ಆಗ್ಬೋದು ತನ್ವೀರ್ ಆಗ್ಬೋದು ಪ್ರತಿಯೊಬ್ರು ಇಲ್ಲಿಗೆ ಬಂದು ಹಸಿರೋದಿಕ್ಕೆ ಆರೈಸಿದಿಕ್ಕೆ ಅವ್ರಿಗೆ ಚಿರುಣಿ ಅಂತ ಹೇಳ್ತೀನಿ ಹಾಗೇನೆ ಸ್ಟೇಜ್ ಎಲ್ಲ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ನಿಮ್ಗೆಲ್ಲ ಇಷ್ಟೊತ್ತು ಎಂಟರ್ಟೈನ್ ಮಾಡಿದ್ರು ಅವ್ರಿಗೂ ಕೂಡ ತುಂಬಾ ಥ್ಯಾಂಕ್ಸ್ ಅಷ್ಟಲ್ದೇನೆ ಇಡೀ ಮಂಡ್ಯ ಜೊತೆಗೆ ಒಂದೇ ಹೇಳ್ತೀನೋಣ ನಾವು ಅವತ್ತು ಹೇಳೋದೊಂದೇ ಮಾತು ಅಂದ್ರೆ ಇದು ಅಷ್ಟೀವಲ್ಲ ನಾವು ದಯಮಾಡಿ ಬಿಡ ಚಿತ್ರರಂಗದಲ್ಲ ಯಾರು ಯಾರೇನು ಹೇಳಿದ್ರು ಕೂಡ ನಾವು ಕೋಪ ಮಾಡ್ಕೊಡಲ್ಲ ಮಾಡ್ಕೊಳ ಸಿನಿಮಾ ಅಷ್ಟೇ ಮಾಡ್ತೀವಿ ಅದು ಅಪ್ಪಟ ಕನ್ನಡ ಸಿನಿಮಾನೇ ನಾನು ಮಾಡೋದು ಚೆನ್ನಾಗಿದ್ದೇ ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ ಒಬ್ಬ ಲ್ಯಾಂಬರ್ ನೀವು ಎಲ್ಲಾಂಬರ್ಸೋರು ಇದಕ್ಕಿಂತ ಯಾರು ಗಣ ಬೇಕು ಕೊಡ್ತಾರೆ ಅಲ್ಲೂ ಕೊಡೋದು ಅದನ್ನ ಸಾಕ ತುಂಬಾ ಎಲ್ಲಿವರೆಗೂ ಎಂಟರ್ಟೈನ್ ಮಾಡೋದಕ್ಕೆ ನನಗೆ ಆಗುತ್ತೋ ಅಲ್ಲಿವರೆಗೂ ಒಳ್ಳೆ ಸಿನಿಮಾ ಕೊಟ್ಟು ನಿಮ್ಗಳಿಗೆ ಎಂಟರ್ಟೈನ್ ಮಾಡಕ್ಕೆ ಇಷ್ಟಪಡ್ತೀನಿ ಖಂಡಿತ ತುಂಬಾ ಪ್ರಯತ್ನ ಪಡ್ತೀನಿ ಕನ್ನಡ ಕಲಾವಿದರನ್ನ ಸ್ವಲ್ಪ ನಮ್ಮ ಸಿನಿಮಾಗಳಲ್ಲಿ ಹಾಕೊಂಡು ಅವ್ರನ್ನ ಹಾಕೊಂಡು ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಕಲಾವಿದರು ಈಗ ನೋಡಿ ಮಹಾರಾಷ್ಟ್ರ ಮಗಳು ಸಲ ಮಾಡ್ತಾ ಮಾಡಿಸಿದ್ರೆ ನೀವು ಮಹಾರಾಷ್ಟ್ರ ಎಷ್ಟು ಗೌರವ ಕೊಟ್ರಿ ಎತ್ತಿಗೂ ಬೆಳೆಸಿದ್ರಿ ಅದೇ ರೀತಿ ಅವ್ರಿಗೆಲ್ಲ ಗೌರವ ಕೊಡಿ ಬೆಳೆಸೋದ ಕೇಳ್ಬೇಳ್ತೀರಿ ಎಲ್ಲ ನಮ್ಮ ಕನ್ನಡ ಹೀರೋಗಳಿಗೂ ತಮ್ಮ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ಯಾಕಂದ್ರೆ ನಾವು ಯಾವ ಫೈ ಇಂಡಿಯಾ ಮಾಡ್ತಿರೋ ಇವತ್ತು ಹೇಳ್ತಿರೋದು ಅಪ್ಪಟ ಕನ್ನಡ ಸಿನಿಮಾ ನಾವು ಮಾಡೋದು ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಹಿಂದಿಯಾಗಿ